ಸಿಲಿಲಲಿ ಸೀರಿಯಲ್ನಲ್ಲಿ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ಹಿರಿಯ ನಟಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಹಿರಿಯ ನಟನೆಯನ್ನು ಈಗ ಚಿತ್ರರಂಗ ಕಳೆದುಕೊಂಡಿದೆ. ಹೌದು, ಸೀರಿಯಲ್ ರಂಗನೂ ಕಳೆದುಕೊಂಡಿದೆ, ಚಿತ್ರರಂಗನೂ ಕಳೆದುಕೊಂಡಿದೆ. ಮೂಲತಃ ಚಿತ್ರರಂಗದಿಂದ ವೈಟ್ ಆ್ಯಂಡ್ ಬ್ಲಾಕ್ ಕಾಲದಿಂದಲೂ ಕೂಡ ಬಂದಂಥ ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಸದ್ಯ ಮಹಾಮಾರಿ ಸೋಂಕಿಗೆ ಅಂದರೆ ಕೊರೋನಾ ಸೋಂಕಿಗೆ ಮತ್ತು ತೀವ್ರ ಹೃದಯಾಘಾತವಾಗಿ ಇಂದು ಕೊನೆಯುಸಿರೆಳೆದಿದ್ದಾರೆ. ಮುಂಜಾನೆ 1:30 ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಅವರು ಬೇರೆ ಯಾರಲ್ಲ, ಬಿ ಜಯ ಅವರು. ಇನ್ನು ಬಿ ಜಯ ಅವರು ಪಾಂಡುರಂಗ ವಿಟ್ಲ ಸೀರಿಯಲ್ನಲ್ಲಿ ಇವತ್ತಿಗೂ ಕೂಡ ನೀವು ಯೂಟ್ಯೂಬ್ನಲ್ಲಿ ನೋಡ್ಬೋದು. ಪ್ರತಿಯೊಂದು ಎಪಿಸೋಡ್ನಲ್ಲೂ ಕೂಡ ಇದ್ದೇ ಇರ್ತಾರೆ. ಪಾಂಡುರಂಗ ಗಂಡುಗಲಿ ಎಂಬ ಡೈಲಾಗ್ನ ಹೊಡೆಯೋದ್ರ ಮೂಲಕ ಸುಮಾರು 2000ಕ್ಕೂ ಅಧಿಕ ಎಪಿಸೋಡ್ಗಳನ್ನು ಕೂಡ ಅದ್ಭುತವಾಗಿ ನಡೆಸ್ಕೊಟ್ರು. ಇವತ್ತಿಗೂ ಕೂಡ ಯೂಟ್ಯೂಬ್ನಲ್ಲಿ ಇವರ ಅಭಿನಯ ನೋಡಿದ್ರೆ ಕಣ್ಣೀರು ಬರುತ್ತೆ. ಇನ್ನು 1965ರ ಚಿತ್ರರಂಗಕ್ಕೆ ಪ್ರವೇಶ ಮಾಡಿ ಮೂಲತಃ ರಂಗಭೂಮಿ ಕಲಾವಿದೆಯಾಗಿದೆ ಅಂತ ಬಿ ಜಯ ಅವರು ನಾಯಕಿಯಾಗಿ, ನಟಿಯಾಗಿ ಬೆಟ್ಟದ ಹೂ ಸಿನಿಮಾದಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಜೊತೆ ಅಭಿನಯಿಸಿ ದೊಡ್ಡ ಹೆಸರು ಮಾಡಿದಂಥ ಇವರು ನಂತರ ಪುನೀತ್ ರಾಜ್ಕುಮಾರ್ಗೆ ಅಭಿ ಸಿನಿಮಾದಲ್ಲೂ ಕೂಡ ಅಭಿನಯ ಮಾಡಿದ್ರು. ಇಂಥ ಅದ್ಭುತವಾದ ಕಲಾವಿದೆ ಬಿ ಜಯ ಅವರನ್ನು ಇಂದು ಚಿತ್ರರಂಗ ಕಳೆದುಕೊಂಡಿದೆ. ಏನೇ ಇರಲಿ, ಬಿ ಜಯ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಕೋರೋಣ. ಧನ್ಯವಾದಗಳು.